ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವುದು, ಬೆಳೆಯುವುದು ತಮ್ಮಿಂದ. ಅದಿಲ್ಲದಿದ್ದರೆ ಕೇವಲ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರೋದೇ ಸತ್ಯ ಅಂತ ತಾವು ನಂಬುವಂಥ ಅಪಾಯದ ಸ್ಥಿತಿಗೆ ನಾವು ತಲುಪ್ತೀವಿ. ಅದೇ ಸತ್ಯ ಅಲ್ಲ. ಯಾಕೆಂದರೆ ಮೇನ್ ಸ್ಟ್ರೀಮ್ ಮೀಡಿಯಾಕ್ಕೆ ಸಾಮಾಜಿಕ ಜವಾಬ್ದಾರಿಯಾಗಲಿ, ಹೊಣೆಗಾರಿಕೆ ಆಗಲಿ, ಬದ್ಧತೆಯಾಗಲಿ, ಬುದ್ಧಿಯಾಗಲಿ, ತಿಳುವಳಿಕೆಯಾಗಲಿ, ವಿಶ್ಲೇಷಣಾತ್ಮಕ ಮನಸ್ಥಿತಿಯಾಗಲಿ ಯಾವುದೂ ಇಲ್ಲ. ಇರುವೆ ನಾಳೆ ಕರ್ನಾಟಕ ಬಂದ್. ಈಗಾಗಲೇ ಬೆಂಗಳೂರು ಬಂದ್ ಮುಗಿದಿದೆ, ನಾಳೆ ಕರ್ನಾಟಕ ಬಂದ್. ಒಂದೇ ವಾರದಲ್ಲಿ ಎರಡು ಬಂದ್ಗಳ ಅಗತ್ಯ ಇತ್ತ? ಇದು ಪ್ರಶ್ನೆ. ಕೇವಲ ಒಂದು ಬಂದ್ ಮಾಡಿದರೆ ಸಾಕಾಗಿರಲಿಲ್ವಾ? ಯಾಕೆ ಎರಡು ಬಂದ್? ಇದು ರಾಜಕೀಯ, ಅನುಮಾನ ಬೇಕಾಗಿಲ್ಲ. ಎರಡು ಗುಂಪುಗಳು ಸ್ವಪ್ರತಿಷ್ಠೆಗಾಗಿ ಮಾಡುತ್ತಿರುವ ಬಂದಿದು. ಕಾವೇರಿ ಹಿತಾಸಕ್ತಿಗಿಂತ ಮುಖ್ಯವಾಗಿ ಕ್ರೆಡಿಟ್ ತಗೋಬೇಕು, ನಾನು ಬಂದ್ ಮಾಡಿಸಿದೆ ಅನ್ಬೇಕು ಅಂತ. ಈ ಗುಂಪುಗಳ ಹಿಂದೆ ನಾಲ್ಕು ಜನ ಇಲ್ಲ. ಹಾಗೆ ನೋಡಿದರೆ ಕರ್ನಾಟಕದಲ್ಲಿ ಕನ್ನಡ ಸಂಘಟನೆಗಳಲ್ಲಿ ಅತಿ ಹೆಚ್ಚಿನ ಬೆಂಬಲ ಇರುವುದು ಕರ್ನಾಟಕ ರಕ್ಷಣಾ ವೇದಿಕೆಗೆ, ನಾರಾಯಣಗೌಡರು ಬಣಕ್ಕೆ ಮಾತ್ರ. ಉಳಿದವ್ರ ಹಿಂದೆ ನಾಲ್ಕು ಜನ, ಆರು ಜನ, ಎಂಟು ಜನ ಇದ್ದಾರೆ. ನೀವು ಅವ್ರ ವಿಡಿಯೋಗಳನ್ನು ಗಮನಿಸಿ. ಅವರು ಯಾವುದೇ ಚಳುವಳಿ ಮಾಡಲಿ ಹಿಂದೆ ನಾಲ್ಕು ನಾಲ್ಕು ಜನ ನಿಂತಿರ್ತಾರೆ. ಅವರನ್ನೇ ಈ ನಿಲಯದ ಕಲಾವಿದರು ಅಂತ ನಮ್ಮಲ್ಲೊಂದು ಮಾತಿದೆ. ಅದನ್ನು ನೀವು ಆಕಾಶವಾಣಿಯಲ್ಲಿ ಇರ್ತಾರೆ ನಿಲಯದ ಕಲಾವಿದರು ಅಂತ ಹಾಡು ಹೇಳ್ಬೇಕಾದ್ರೆ ಅವರೇ ಸಂಗೀತ ನುಡ್ಸಕ್ಕೆ ಬರೋರು, ಪಕ್ಕವಾದ್ಯದವರು ಅವರೇ, ಎಲ್ಲರೂ ಅವರೇ. ಹೀಗೆ ಇದು ನಿಲಯದ ಕಲಾವಿದರ ಹೋರಾಟ ಆಗಿ ಪರಿವರ್ತನೆ ಆಗಿದೆ. ಇದೇ ಸಂದರ್ಭದಲ್ಲಿ ನಾನು ನಾರಾಯಣಗೌಡರ ಸ್ಟ್ಯಾಂಡನ್ನು ಸಬ್ಸ್ಕ್ರೈಬ್ ಮಾಡ್ತೀನಿ. I appreciate. ಕೆಲವು ವಿಚಾರದ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಬಗ್ಗೆ ನನಗೂ ಭಿನ್ನಾಭಿಪ್ರಾಯ ಇತ್ತು, ಇಲ್ಲ ಅಂತಲ್ಲ. ಆದರೆ ಈ ಬಂದ್ ವಿಚಾರದಲ್ಲಿ ಅವರು ತೆಗೆದುಕೊಂಡ ನಿಲುಮೆ will have to appreciate it. ನಿಜವಾಗಿ ಬದ್ಧತೆ ಇರುವ ಕನ್ನಡ ಹೋರಾಟಗಾರರಾಗಿ ಕಾಣ್ತಾರೆ ಅವರು. ಬಹಳ ಸ್ಪಷ್ಟವಾಗಿ ನಾರಾಯಣಗೌಡರು ಹೇಳಿದ್ದೇನು, ನಾನು ಬಂದನ್ನು ವಿರೋಧಿಸ್ತೀನಿ ಅಂತ. ಯಾಕೆ ಅನ್ನುವ ವಿವರಣೆಯನ್ನು ಕೂಡ ಅವರು ಮಾಧ್ಯಮದಲ್ಲಿ ನೀಡಿದ್ದಾರೆ. ಬೆಂಗಳೂರಿನಂಥ ನಗರದಲ್ಲಿ ಪ್ರತಿದಿನ ದುಡಿದು ಬದುಕುವವರಿದ್ದಾರೆ.
ಅವರ ಪ್ರತಿದಿನದ ಗಳಿಕೆ ಏನಿದೆ ಅದೇ ಅವರ ಊಟಕ್ಕೆ, ಬದುಕಿಗೆ ಆಧಾರವಾದದ್ದು. ಇಂಥ ಸಂದರ್ಭದಲ್ಲಿ ಬಂದ್ ಅಗತ್ಯ ಇಲ್ಲ, ನಾನು ಬಂದನ್ನು ವಿರೋಧಿಸ್ತೇನೆ ಅಂತ ನಾರಾಯಣಗೌಡರು ಹೇಳಿದ್ದಾರೆ. ಸೊ ಇದು ಪರಿಪಕ್ವವಾದ ನಿಲುಮೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಬಂದ್ಗಳಿಂದ ಯಾವುದೇ ಪರಿಣಾಮ ಆಗಲ್ಲ. ಅದಕ್ಕಿಂತ ನಾರಾಯಣಗೌಡರು ಎತ್ತಿರುವ ಇನ್ನೂ ಕೆಲವು ಪ್ರಶ್ನೆಗಳಿವೆ. ಸೊ ಒಂದು, Devegowda ರು ರಾಜ್ಯಸಭೆಯಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದು ನಾನು ಹಿಂದಿನ ನನ್ನ ವಿಶ್ಲೇಷಣೆಯಲ್ಲಿ ಹೇಳಿದ್ದೆ. ತಮ್ಮ ಬದುಕಿನ ಕೊನೆಯ ಕಾಲವನ್ನು ಕಳೆಯುತ್ತಿರುವ Devegowda ರು ಅವರು ಬದ್ಧತೆಯನ್ನು ಪ್ರದರ್ಶಿಸಿದರು. ಪ್ರಧಾನಿಯವರ ಮಧ್ಯಪ್ರವೇಶ ಒಂದೇನೆ ಈ ಸಮಸ್ಯೆಯನ್ನು ಪರಿಹರಿಸಬಲ್ಲದೆ ಹೊರತು ಇನ್ಯಾವುದೂ ಅಲ್ಲ ಅಂತಂದರು. ನಾನು ಅದನ್ನೇ ನಂಬಿದ್ದೇನೆ. ಅದೇ ಮಾತನ್ನು ನಾರಾಯಣಗೌಡರು ಕೂಡ ಹೇಳಿದ್ದಾರೆ. ಸೊ ಅವರು ಇನ್ನೊಂದು ಪ್ರಶ್ನೆಯನ್ನು ಎತ್ತಿದ್ರು. ಎಲ್ಲ ಸರಿ, Devegowda ರು ರಾಜ್ಯಸಭೆಯಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ರಲ್ಲ, ಆದರೆ ಲೋಕಸಭೆಯಲ್ಲಿ ಯಾಕೆ ಮಾಡಿಲ್ಲ ಇವರು? ಅದರಲ್ಲಿ ಬಿ ಜೆ ಪಿಯ ಸದಸ್ಯರೇ, ಲೋಕಸಭಾ ಸದಸ್ಯರೇ ಇಪ್ಪತ್ತೈದು ಜನ ಇದ್ದಾರೆ. ಅವರು ಅಲ್ಲಿ ಕುಳಿತು ಏನು ಮಾಡಿದ್ರು? ಪ್ರಧಾನಿಗಳ ಮಧ್ಯಪ್ರವೇಶಕ್ಕೆ ಯಾಕೆ ಅವರು ಒತ್ತಡ ಹಾಕಿಲ್ಲ? ಅಟ್ಲೀಸ್ಟ್ ದೆಹಲಿಗೆ ಹೋದಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪ್ರಧಾನಿಯವರನ್ನು ಭೇಟಿ ಮಾಡೋದಕ್ಕೆ, ನಿಯೋಗ ಭೇಟಿ ಮಾಡೋದಕ್ಕೆ ಅವಕಾಶ ಕೋರಿದರೆ ಅವರಿಗೆ ಕೋರಿದರೆ ಅವರಿಗೆ ಅವಕಾಶವನ್ನೇ ಕೊಟ್ಟಿಲ್ಲ. ಪ್ರಧಾನಿ ಭಾಳ ಬ್ಯುಸಿ ಇರ್ತಾರೆ, I agree, ಯಾಕಂದರೆ ದೇಶದ ಪ್ರಧಾನಿ. ಆದರೆ ಮಂಡ್ಯ ಸಂಸತ್ ಸದಸ್ಯ ಹತ್ರ ಏನು ಮಾತಾಡೋದಕ್ಕೆ, ಮೀಟ್ ಮಾಡೋದಕ್ಕೆ ಅವ್ರಿಗೆ ಸಮಯ ಇದೆ. ಸುಮಲತಾ ಅವರನ್ನು ಮೋದಿ ಸಾಹೇಬರು ಭೇಟಿ ಮಾಡ್ತಾರೆ, ಚರ್ಚೆ ಮಾಡ್ತಾರೆ ಅರ್ಧ ಗಂಟೆಗೂ ಹೆಚ್ಚು ಕಾಲ. ಆದರೆ ಒಂದು ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ನಾವೊಂದು ನಿಯೋಗ ನಿಮ್ಮನ್ನು ಮೇ ಮೀಟ್ ಮಾಡಬೇಕು ಅಂದರೆ ಅವರಿಗೆ ಅವಕಾಶನೇ ಸಿಗಲ್ಲ. ಇದನ್ನೇ ನಾನು ರಾಜಕೀಯ ಅಂತ ಅನ್ನೋದು. ಸೊ ಈಗ ಬಿ ಜೆ ಪಿಯವರು ಇದ್ದಕ್ಕಿದ್ದ ಹಾಗೆ ರಸ್ತೆಗೆ ಇಳಿದ್ರು, ರಾಜ್ಯ ಸರ್ಕಾರ ವಿಫಲವಾಗಿದೆ ಅಂದರು. ಎಲ್ಲಿ ವಿಫಲ ಆಗಿದೆ? ಸರಿಯಾಗಿ ವಾದ ಮಾಡಿಲ್ಲ ಅನ್ನೋದು ಇವರ ವಾದ. ನಾನು ಪ್ರಶ್ನಿಸೋದಕ್ಕೆ ಇಷ್ಟಪಡ್ತೀನಿ, ಇದೇ ಲೀಗಲ್ ಟೀಮ್ ಏನಿದೆ, ಈ legal team B J P ಅಧಿಕಾರದಲ್ಲಿದ್ದಾಗಲೂ ಇತ್ತು, ಬೇರೆಯವರು ಇರಲಿಲ್ಲ. ಹಾಗಿದ್ದರೆ ನೀವು ಅಧಿಕಾರದಾಗಿದ್ದಾಗ ಈ ಲೀಗಲ್ ಟೀಮ್ ಬೆಸ್ಟು. ಈಗ ಬೇರೆ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಈ ಲೀಗಲ್ ಟೀಮ್ ಸರಿ ಇಲ್ಲ, ಸರಿಯಾಗಿ ವಾದ ಮಾಡಿಲ್ಲ. ಸೊ ನೀವೇ ಬೆತ್ತಲೆ ಆಗ್ತಾ ಇದ್ದೀರಿ.
ನಿಮ್ಮ ಈ ಯಾವ ವಾದವನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನೀರು ಬಿಡುವ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪೇನಿದೆ ಅದನ್ನು ಉಲ್ಲಂಘನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನು ಈ ಹಿಂದೆನೂ ಹೇಳಿದ್ದೆ, ನೀವೇನಾದರೂ ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿದರೆ ಕರ್ನಾಟಕದಲ್ಲಿರುವ ಅಣೆಕಟ್ಟುಗಳನ್ನು ಟೇಕ್ ಓವರ್ ಮಾಡೋದಕ್ಕೆ ಆದೇಶ ನೀಡಬಹುದು. ಆ ಅಪಾಯ ಇದೆಯಲ್ಲ, ಅದರಿಂದ ನಾವು ಹೊರಗೆ ಬರಬೇಕಾಗಿದೆ. ಆ ಕಾರಣಕ್ಕಾಗಿ ನೀರು ಬಿಡಲ್ಲ ಅಂತ ಹೇಳುವ ಸಿಚುವೇಶನ್ನಲ್ಲಿ ನಾವಿಲ್ಲ. ಆದರೆ ಕಾವೇರಿಗೆ ಸಂಬಂಧಪಟ್ಟಂಥ ನಾಲ್ಕು ರಾಜ್ಯಗಳನ್ನು ಕರೆದು ಸಭೆ ನಡೆಸಬೇಕಾದ್ದು ಪ್ರಧಾನಿಯವರ ಕರ್ತವ್ಯ. ಸೊ ಈ ಕೆಲಸವನ್ನು Devegowda ರು ಪ್ರಧಾನಿಯಾಗಿದ್ದಾಗ ಎರಡು ಮೂರು ಜಲ ವಿವಾದಗಳಲ್ಲಿ ಮಾಡಿದ್ದಾರೆ. ಕರೆದು ಸಭೆ ನಡೆಸಿ ಚರ್ಚೆ ಮಾಡಿ ಸೌಹಾರ್ದಯುತವಾಗಿ ಬಗೆಹರಿಸುವ ಯತ್ನವನ್ನು ಮಾಡಿದ್ದಾರೆ. ಆ ಕೆಲಸವನ್ನು ಮಾಡ್ಬೋದಾಗಿತ್ತು. ಉಳಿದ ಒಂದೆರಡು ಪ್ರಧಾನಿಗಳು ಅದನ್ನು ಕರೆಯೋದಕ್ಕೆ ಹಿಂದೇಟು ಹಾಕಿದ್ರು. ಮನಮೋಹನ್ ಸಿಂಗ್ ಕೂಡ ಪ್ರಧಾನಿಯಾಗಿದ್ದಾಗ ಸಭೆ ಕರೆಯೋದಕ್ಕೆ ಹಿಂದೇಟು ಹಾಕಿದ್ರು. ಆದರೆ ಈ ಇಡೀ ಜಲ ವಿವಾದ ಯಾವಾಗ ಕಾವೇರಿ ನಿರ್ವಹಣಾ ಸಮಿತಿ ಮತ್ತು ಈ ಪ್ರಾಧಿಕಾರದ ನೇಮಕ ಏನಿದೆ ಅದೇ ಏನಿದೆ ಅದು ಕ ಒಂಥರ ಮಾತುಕತೆಯ ಬಾಗಿಲನ್ನು ಮುಚ್ಚಿದೆ. ಜನಪ್ರತಿನಿಧಿಗಳು ಎಲ್ಲ ಮಾತನಾಡಬೇಕೋ ಅಲ್ಲಿ ತಗೊಂಡೋಗಿ ಅಧಿಕಾರಿಗಳನ್ನ ಕೂಡಿಸಿದ್ದೀರಿ. ಈ ಈ ಒಂದು ಪ್ರಾಧಿಕಾರದಲ್ಲಿ ನಿರ್ವಹಣಾ ಮಂಡಳಿಯಲ್ಲಿ ಇರುವಂಥ ಅಧಿಕಾರಿಗಳು ಅವರಿಗೆ ಜಲ ವಿವಾದದ ಬಗ್ಗೆ ಎಷ್ಟು ಗೊತ್ತು ಅಂತ? ಬಹುತೇಕ ಅಧಿಕಾರಿಗಳು ಯಾವುದೋ ಒಂದು ಕಾನೂನು ಪುಸ್ತಕ ಇಟ್ಟುಕೊಂಡು ಮಾಡ್ತಾರೆ ಹೊರತು ಅವ್ರಿಗೆ ವಾಸ್ತವದ ಅರಿವೇ ಆಗಲ್ಲ. ಡಿಸ್ಟ್ರೆಸ್ ಪಾಲಿಸಿ ಭಾಳ ಸ್ಪಷ್ಟವಾದ ಡಿಸ್ಟ್ರೆಸ್ ಪಾಲಿಸಿ ಇಲ್ಲ, ಅದ್ರ ಜೊತೆಗೆ ಇರುವುದು ಕೂಡ ಇಂಪ್ಲಿಮೆಂಟ್ ಆಗ್ತಿಲ್ಲ. ನೀವು ಜಲಾಶಯಗಳಲ್ಲಿ ನೀರಿಲ್ಲ, ಕುಡಿಯುವ ನೀರಿನ ಮೊದಲ ಪ್ರಾತಿನಿಧ್ಯ ನೀಡಬೇಕು ಅನ್ನೋದು ಎಲ್ಲ ಜಲ ವಿವಾದಗಳಲ್ಲೂ ಕೂಡ ತೆಗೆದುಕೊಳ್ಳೋ ಸ್ಟ್ಯಾಂಡ್. ವಿಶ್ವಾದ್ಯಂತ ನೀವು ತೆಗೆದುಕೊಳ್ಳಿ, ಜಲ ವಿವಾದಗಳಲ್ಲಿ ಮೊದಲ ಆದ್ಯತೆ ಏನಿದೆ ಅದು ಕುಡಿಯುವ ನೀರಿಗೆ ಅನ್ನೋದಿದೆ. ಈಗ ಬೆಂಗಳೂರು ಮತ್ತು ಕಾವೇರಿ ಉಳಿದ ಪ್ರದೇಶಗಳಲ್ಲಿ ಬೆಂಗಳೂರು, ಮೈಸೂರು, ರಾಮನಗರ, ಚನ್ನಪಟ್ಟಣ, ಕನಕಪುರ ಈ ಎಲ್ಲ ಪ್ರದೇಶಗಳಲ್ಲಿ ಕುಡಿಯುವ ನೀರಿಗೆ ನೀವು ವ್ಯವಸ್ಥೆಯನ್ನು ಮಾಡಿ, ಕುಡಿಯುವ ನೀರಿಗೆ ಎಷ್ಟು ಬೇಕೋ ಆ ನೂರ ನೀರನ್ನು ಕರ್ನಾಟಕದಲ್ಲಿ ಉಳಿಸಿ, ಉಳಿದ ನೀರಿನ ಪ್ರಮಾಣ ಏನಿರುತ್ತೆ ಅದನ್ನು ರೈತರ ಬೆಳೆಗೆ ಹಂಚಬೇಕು. ಆ ಕೆಲಸನೇ ಆಗ್ತಿಲ್ಲ, ಅದನ್ನು ಯಾರೂ ಪ್ರಶ್ನಿಸೋದಿಲ್ಲ. ಇದನ್ನು ಮಾಡಿಸುವವರು ಯಾರು? I believe that central government must and should interfere. ಇದು ನನಗೆ ಸಂಬಂಧ ಇಲ್ಲ. ಈಗ ಬಿ ಜೆ ಪಿಯವರು ವಾದ ಮಾಡ್ತಾರೆ, ಕಾವೇರಿ ಪ್ರಾಧಿಕಾರ ಇದ್ದಿದ್ದು ಯಾಕೆ, ಅವರು ಮಾಡ್ಕೊಂಡು ಹೋಗ್ತಾರೆ. ಹಾಗಿದ್ರೆ ನೀವಿದ್ದಿದ್ದು ಯಾಕೆ ಪಾರ್ಲಿಮೆಂಟ್ನಲ್ಲಿ? ಎಲ್ಲ ಅಧಿಕಾರಿಗಳ ಮೇಲೆ ಬಿಟ್ಬಿಡಿ, ಎಲ್ಲ ಸಮಿತಿಗಳನ್ನ ಮಾಡಾಕಿ ದೇಶದ ಆಡಳಿತ ನಡೆಸೋಕೆ. ನೀವು ಜನಪ್ರತಿನಿಧಿಗಳು ಯಾಕೆ ಬೇಕು?
ಈ ಪ್ರಶ್ನೆ ಕೇಳ್ಬೋದಲ್ವಾ? ನೀವು ಈಗ ಸ ಇಪ್ಪತ್ತೆಂಟು ಜನ ಸಂಸತ್ ಸದಸ್ಯರಲ್ಲಿ ನೀವೆಲ್ಲ ಸೇರಿ ಲೋಕಸಭೆಯಲ್ಲಿ ಯಾಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡಲ್ಲ? ದೇವೇಗೌಡರು ವಯೋವೃದ್ಧ ನಾಯಕರು, ಅವ್ರು ಮಾಡಿದಷ್ಟು ನಿಮ್ಮ ಹತ್ರ ಮಾಡೋಕ್ಕಾಗಲ್ವಲ್ರಿ? ಅಟ್ಲೀಸ್ಟ್ ನಿಮ್ಮ ಕಾಲು ಕೈ ಅಂಗಾಂಗಗಳು ಸರಿ ಇದೆ ತಾನೇ, ನಡೆಯೋಕ್ಕಾಗತ್ತೆ, ಇನ್ನೊಂದಾಗುತ್ತೆ. ಆ ಮನುಷ್ಯ ಒದ್ದಾಡ್ಕೊಂಡು ಬಂದು ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಕಾವೇರಿ ವಿಚಾರ ಮಾತಾಡಬೇಕು ಅಂತ ಬರ್ತಾರೆ. ಅವ್ರ ಮಾತಿಗೆ ಏನು ಬೆಲೆ ಸಿಕ್ತು ಗೊತ್ತಿಲ್ಲ. ನಿನ್ನೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ನನಗೆ ಭಾಳ ಬೇಜಾರಾಯಿತು. ಸೊ ಪಾಪ ಪ್ರಧಾನಿಯವರು ಭಾಳ ಬ್ಯುಸಿ ಇರ್ತಾರೆ ಅಂತ ಡಿಫೆಂಡ್ ಮಾಡೋಕೆ ಹೋದರು ದೇವೇಗೌಡರು. ದೇವೇಗೌಡರಿಗೆ ಆವಾಗ ಕಿವಿ ಕಚ್ತಾ ಇದ್ದವರು ಅವ್ರ ಮಗ, ಯಾಕಂದರೆ ಅವ್ರು ಸಂಪೂರ್ಣವಾಗಿ ಬಿ ಜೆ ಪಿ ಆಗಿದ್ದಾರೆ. ಸೊ ಪ್ರಧಾನಿಯ ಹೆಸರನ್ನು ಹೇಳುವ ಧೈರ್ಯ ಇಲ್ಲ ಅವರಿಗೆ. ಇದ್ದರೆ ಅವ್ರ ಮೈತ್ರಿ ಕುಸಿತೋಗ್ಬಿಡುತ್ತೆ. ಮೋದಿಗೆ ಒಂದು ಟೀಕೆ ಮಾಡಿದರೆ ಮೈತ್ರಿ ಅವತ್ತೆ ಪರ್ಚ, ಗಾನ್ ಕೇಸು. ಸೊ ಆ ಕಾರಣಕ್ಕೆ ಅವ್ರು ಮಾತನಾಡೋ ಇದಿಲ್ಲ. ಅವ್ರು ಕಿವಿ ಕಚ್ಚಿದ ತಕ್ಷಣ ದೇವೇಗೌಡರು ಹೇಳ್ತಾರೆ, ಪಾಪ ಪ್ರಧಾನಿಯವರು ಬ್ಯುಸಿ, ಹತ್ತು ನಿಮಿಷ ಸುಮಲತಾಗ ನಲವತ್ತು ನಿಮಿಷ ಟೈಮ್ ಕೊಟ್ಟರಲ್ಲ ನೀವು, ಮೂವತ್ತು ನಿಮಿಷ ಮಾತಾಡಿದ್ರಲ್ಲ. ಕರ್ನಾಟಕದ ಮುಖ್ಯಮಂತ್ರಿ ನಿಯೋಗಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ಅವ್ರ ಮಾತು ಕೇಳಿಸ್ಕೊಳ್ಳೋಷ್ಟು ವ್ಯವಧಾನ ಇಲ್ವ ನಿಮಗೆ? ನೀವು ಈ ದೇಶದ ಪ್ರಧಾನಿ, ನೀವಿರುವುದು ಕೇವಲ ದೇವಾಲಯಗಳನ್ನು ಕಟ್ಟೋದಕ್ಕಲ್ಲ, ದೇವಸ್ಥಾನಗಳನ್ನು ಕಟ್ಟೋದಕ್ಕಲ್ಲ, ಧರ್ಮವನ್ನು ರಾಜಕೀಯಕ್ಕೆ ಬೆರೆಸ್ಕೊಂಡು ಭಾಷಣ ಹೊಡೆಯೋದಕ್ಕಲ್ಲ. ಇದು ಕರ್ನಾಟಕದ ರೈತರ ಜನರ ಜೀವನ್ ಮರಣದ ಪ್ರಶ್ನೆ. ಇದೇ ಸ್ಥಿತಿ ಮುಂದುವರೆದರೆ ಕುಡಿಯುವ ನೀರಿಗೂ ತತ್ಪಾರ. ಹಾಗೆಯೇ ರೈತರ ಬೆಳೆ ಒಣಗ್ತಾ ಇದೆ. ಕರ್ನಾಟಕದಲ್ಲಿ ನಮ್ಮ ರೈತರು ಬೆಳೆಯೋದು ಕೇವಲ ಒಂದು ಬೆಳೆ, ತಮಿಳುನಾಡಿನಲ್ಲಿ ಮೂರು ಬೆಳೆಯನ್ನು ಬೆಳೀತಾರೆ. ಈಗ ಸೆಪ್ಟೆಂಬರ್ನಲ್ಲಿ ಅಲ್ಲಿ ಮತ್ತೆ ಮಳೆಗಾಲ ಶುರುವಾಗುತ್ತೆ. ಭಾಳಷ್ಟು ಸಂದರ್ಭಗಳಲ್ಲಿ ಅವರು ನೀರನ್ನು ಬಳಸದೆ ಸಮುದ್ರಕ್ಕೆ ಬಿಡ್ತಾರೆ. ಇದೆಲ್ಲ ಗಣನೆಗೆ ತೆಗೆದುಕೊಳ್ಳೋದು ಬೇಡವಾ ಪ್ರಾಧಿಕಾರ ನಿರ್ವಹಣಾ ಸಮಿತಿ? ಅದಕ್ಕೆ ಅನ್ನೋದು ನೀವು ಈ ಅಧಿಕಾರಿಗಳಿಗೆ ಈ ಮಾನವೀಯ ಮುಖ ಇರಲ್ಲ, ಅವರು ಕಾನೂನು ಪುಸ್ತಕವನ್ನು ಇಟ್ಟುಕೊಂಡು ಮಾತಾಡ್ತಾರೆ, ಹೀಗಿದೆ ಹೀಗಿದೆ ಹೀಗಿದೆ. ಅವ್ರಿಗೆ ಹೃದಯ ಇರಲ್ಲ. ಅವ್ರಿಗೆ ಹೃದಯ ಇಲ್ಲ ಅಂದರೆ ನಿಮ್ಮನ್ನು ಆಳಿಸಿ ಕಳಿಸ್ತಾರಲ್ಲ ಜನ. ಅವರ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುವ ಹೃದಯವಾದರೂ ರಾಜಕಾರಣಿಗಿರ್ಬೇಕಲ್ವ, ಅದು ಇಲ್ಲ. ಈಗ ನಾಳೆ ಬಂದ್ ನಡೆಯುತ್ತೆ, ಹಲವಷ್ಟು ಹಲವಾರು ಜನರಿಗೆ ತೊಂದರೆ ಆಗುತ್ತೆ. ಎಲ್ಲೋ ಒಂದೆರಡು ಕಡೆ ಕಲ್ಲು ಬಿದ್ದರೆ ಪ್ರಾಧಿಕಾರದ ಮೀಟಿಂಗ್ ಹೋಗ್ಬೋದು, Supreme Court it will take seriously. ಮತ್ತು ಅಗೇನ್ ಇದು ಕರ್ನಾಟಕಕ್ಕೆ ಅದು ಅಗೇನಿಸ್ಟ್ ಆಗುತ್ತೆ. ಒಂದು ದೀರ್ಘಾಲೋಚನೆ ಇರಬೇಕು.
ಬಂದ್ ಅನ್ನುವುದು ವಾಟಾಳ್ ನಾಗರಾಜ್ ಅವರ ಪ್ರತಿಷ್ಠೆಗೋ ಕುರುಬೂರು ಶಾಂತಕುಮಾರ್ ಅವರ ಪ್ರತಿಷ್ಠೆಗೋ ಅಲ್ಲ. ನಿಮ್ಮ ನಿಮ್ಮ ಪ್ರತಿಷ್ಠೆಗಾಗಿ ಎರಡೆರಡು ಬಂದ್ಗಳನ್ನು ಮಾಡಿ ಜನರಿಗೂ ತೊಂದರೆ ಕೊಟ್ಟು, ಪತ್ರಿಕೆಗಳಲ್ಲಿ ಫೋಟೋ ಹಾಕಿಸ್ಕೊಂಡು, ಮಾಧ್ಯಮಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾಳೆ ಯಾವುದು ಬಂದ್ ಯಾವುದು ಬಂದ್ ಇದು ಇರಲ್ಲ, ಅರ್ಧಕ್ಕರ್ಧ ಇಂಥ ಪ್ರಚಾರಗಳನ್ನು ಮಾಧ್ಯಮ ನೀಡಿನೇ ಹೋರಾಟಗಾರರು ಇಂಥವರೆಲ್ಲ ಎತ್ಕೊಂಡಿದ್ದಾರೆ. ಅವರಿಗೆ ಕಾವೇರಿ ಜಲ ವಿವಾದ ಆಗಲಿ, ಅದರ ಇತಿಹಾಸ ಆಗಲಿ, ಅದರ ಪರಿಣಾಮಗಳಾಗಲಿ, ಕಾವೇರಿ ನಿರ್ವಹಣಾ ಸಮಿತಿ ಪ್ರಾಧಿಕಾರಗಳ ಕೆಲಸ ಆಗಲಿ, ಸುಪ್ರೀಂ ಕೋರ್ಟ್ ಆಗಲಿ, ಸುಪ್ರೀಂ ಕೋರ್ಟ್ ಕೊಡುವ ತೀರ್ಪು ಯಾವ ರೀತಿ ಇರ್ಬೋದು, ಈ ಯಾವ ಕನಿಷ್ಠ ಜ್ಞಾನವನ್ನು ಕೂಡ ಇಟ್ಕೊಳ್ದಿರ ಹೋರಾಟಗಾರ. ಆದ್ದರಿಂದ ಕೊನೆಯದಾಗಿ I am thankful to Narayana Gowda. ಅವರ ಹೋರಾಟ ಏನಿದೆ, ಅವರ ನಿಲುಮೆ ಎಸ್ಪೆಷಲಿ I appreciate that. ನಾವು ಯಾವ ಬಂದ್ಗೂ ಬೆಂಬಲ ಕೊಡಲ್ಲ, ಬನ್ನಿ ಬೇಕಾದ ರಸ್ತೆಯಲ್ಲಿ ಇಳಿದು ಹೋರಾಟ ಮಾಡೋಣ, ಜೈಲಿಗೆ ಹೋಗೋಣ ಅಂತ. That is the best stand. ಈ ರಾಜಕಾರಣಿಗಳನ್ನು ನಂಬಿದರೆ ಅವರು ನಮ್ಮನ್ನೆಲ್ಲ ಮುಳುಗಿಸ್ತಾರೆ, ನನಗೆ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಿದ್ದೀನಿ. ನಾಳೆ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಯಾವ ರೀತಿ ಪ್ರತಿಕ್ರಿಯೆ ಬೀಳುತ್ತೆ ಕರ್ನಾಟಕ, I have my own doubts. ಸಂಪೂರ್ಣವಾಗಿ ಕರ್ನಾಟಕ ಬಂದ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಹುಮಟ್ಟಿಗೆ ಆಗಲ್ಲ ಅನಿಸುತ್ತೆ. ಇದು ಎಸ್ಪೆಷಲಿ ದಕ್ಷಿಣ ಕನ್ನಡದವರಂತೂ ಇಂಥದಕ್ಕೆಲ್ಲ ಬರಲ್ಲ, ಅವ್ರು ಕೇಸರಿ ಶಾಲೆ ಹಿಡ್ಕೊಂಡು ಮಾತ್ರ ಬರ್ತಾರೆ. ಎಲ್ಲ ಹೆಣ ಕೆಡಗೋದಕ್ಕೆ ಹೆಣ ಇದು ಮಾಡೋದಕ್ಕೆ ಬರ್ತಾರೆ ಅವರು, ಕಾವೇರಿ ಬರಲ್ಲ. ಈಗ ಹಲವು ಜಿಲ್ಲೆಗಳು ಉತ್ತರ ಕನ್ನಡದವರು ಬರೋ ಚಾನ್ಸಸ್ ಇಲ್ಲ. ಇನ್ನು ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ಒಂದು ಒಂದು ಗ್ಯಾಪ್ ಇದೆ ಅವರಿಗೆ ಕರ್ನಾಟಕದ ಬಗ್ಗೆ. ಅವರು ಎಷ್ಟರ ಮಟ್ಟಿಗೆ ಬರ್ತಾರೆ ಗೊತ್ತಿಲ್ಲ. Let see, wait and see, ನೋಡೋಣ. ನಮ್ಮೆಲ್ಲರ ಆಸೆ ಒಂದೇ, ಕರ್ನಾಟಕಕ್ಕೆ ಅನ್ಯಾಯ ಆಗದಿರಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಯಾಕೆಂದರೆ ಇದು ವಿಭಿನ್ನ ಪತ್ರಿಕೋದ್ಯಮ, ಸ್ವತಂತ್ರ ಪತ್ರಿಕೋದ್ಯಮ. ಸತ್ಯ ಏನಿದೆ, ಗಾಂಧಿ ಹೇಳಿದಾಗೆ ಪತ್ರಿಕೋದ್ಯಮ ಅನ್ನುವುದು ಸತ್ಯದೆಡೆಗಿನ ಪಯಣ ಅಂತ. ಆ ಪಯಣವನ್ನು ನಾನು ಮಾಡ್ತಾ ಇದ್ದೇನೆ ಒಬ್ಬಂಟಿಯಾಗಿ. ತಮ್ಮ ಬೆಂಬಲ ನನಗಿರಲಿ. ಎಲ್ಲರಿಗೂ ನಮಸ್ಕಾರ.